ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಬಾಲಾಜಿ ಮೊಬೈಲ್ಸ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಮ್ಮ ಒಪ್ಪೋದ ಬಹು ನಿರೀಕ್ಷಿತ model F twenty seven Pro Plus launching ಕಾರ್ಯಕ್ರಮ. ನಾವು ಎಣಿಸಲಿಲ್ಲ ಇಷ್ಟೊಂದು ಬುಕಿಂಗ್ ಆಗ್ತದೆ ನಮ್ಮಲ್ಲಿ ಅಂತ. ಯಾಕಂದ್ರೆ ಈ ಮೊಬೈಲಿನ ವೈಶಿಷ್ಟ್ಯ ಆಗಿದೆ. ಯಾಕಂದ್ರೆ ಯಾರು ಕೂಡ ಒಂದ್ಸಲ ನೋಡಿದ್ರೆ ಈ ಮೊಬೈಲ್ ಅನ್ನು ಖಂಡಿತವಾಗಿ ಬುಕ್ ಮಾಡ್ತಾರೆ. Oppo F twenty seven Pro Plus ಇವತ್ತು ಅನಾವರಣ. ನಲವತ್ತಕ್ಕಿಂತ ಹೆಚ್ಚಿನ ಮೊಬೈಲ್ ನಮ್ಮ ಗ್ರಾಹಕರು ಬುಕ್ ಮಾಡಿದ್ದಾರೆ. ಮೊದಲು ಈ ಧನ್ಯವಾದ ನಮ್ಮ ಗ್ರಾಹಕರಿಗೆ, ಯಾಕಂದ್ರೆ ಅವರ ಈ ಒಂದು ಸಪೋರ್ಟ್ ಇಂದ ನಾವು ಒಂದಿಷ್ಟು ಬೆಳೀಲಿಕ್ಕೆ ಕಾರಣ. ಹಾಗೂ ತದನಂತರ ನಮ್ಮ ಡಿಸ್ಟ್ರಿಬ್ಯೂಟರ್ ಸಪೋರ್ಟ್, ನಮ್ಮ ಸಂದೇಶ್ ಬಳ್ಳಾಲ್ ಸರ್ ಕೂಡ ನಮ್ಗೆ ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ. ಯಾಕಂದ್ರೆ ಅವರ ಈ ಒಂದು ಸಪೋರ್ಟ್ ಇಂದ ನಾವು ಒಂದಿಷ್ಟು ಬುಕ್ ಮಾಡ್ಲಿಕ್ಕೆ ಆಯ್ತು. ಹಾಗೂ ನಮ್ಮ ಟೀಮ್ ಒಪ್ಪೋ ಇವರು ಕೂಡ ಇದಕ್ಕೆ ಒಂದು ಕಾರಣಕರ್ತರು, ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವರು ಕೂಡ ನಾವು ಧನ್ಯವಾದ ಹೇಳ್ತಾ ಈ ಒಂದು ಟ್ವೆಂಟಿ ಸೆವೆನ್ ಪ್ರೋ ಪ್ಲಸ್ ಅನ್ನು ನಾವು ಕೇಕ್ ಅನ್ನು ಕಟ್ ಮಾಡುವ ಮೂಲಕ ನಾವು ಅನಾವರಣಗೊಳ್ತಾ ಇದ್ದೇವೆ. ಇವರು ನಮ್ಮ ಪ್ರೀತಿಯ ಒಂದು ಡಿಸ್ಟ್ರಿಬ್ಯೂಟರ್ ನಮ್ಮ ಸಂದೇಶ್ ಬಳ್ಳಾಲ್ ಸರ್ ಅಂತ, ಅವ್ರದ್ದನ್ನು ನಾವು ಸಣ್ಣ ಒಂದು ಕೇಕ್ ಫೋಟೋ ಮಾಡಿದ್ದೇವೆ ಈ ಸಲ. ಹಾಗೆ ನಮ್ಮ ಟಿ ಎಲ್ ಆದ ನಿತಿನ್ ಅವರಿದ್ದಾರೆ, ನಮ್ಮ ಎ ಎಸ್ ಆದ ನಮ್ಮ ಪ್ರೀತಮ್ ಸರ್ ಕೂಡ ನಮ್ಮ ಜೊತೆ ಇದ್ದಾರೆ. ಹಾಗೆ ನಮ್ಮ ಶಾಪಿನ ಪ್ರಮೋಟರ್ ಆದ ಜಮಾಲ್ ಮತ್ತು ಶಿವು. ಬನ್ನಿ, ಒಂದು ಕೇಕ್ ಅನ್ನು ಕಟ್ ಮಾಡುವ ಮೂಲಕ ನಾವೊಂದು Oppo F twenty seven Pro Plus ಅನ್ನು ಲಾಂಚ್ ಮಾಡ್ತಾ ಇದ್ದೇವೆ. ಈಗ Oppo F twenty seven Pro Plus hit ಆದ ಕಾರಣ ನಾವು ನಿಮ್ಗೆ ಹೇಳ್ತಾ ಇದ್ದೇವೆ. ಯಾಕೆಂದ್ರೆ ಒಂದು ಪ್ರಾಡಕ್ಟ್ ಇಷ್ಟು ನಾವು ಸೇಲ್ ಮಾಡ್ಬೇಕಾದ್ರೆ ಇದರ ವೈಶಿಷ್ಟ್ಯ ಆಗಿರ್ಬೇಕು. ನೋಡಿ ನೀವೇ, F twenty seven Pro Plus ನ ನಮ್ಮ ವಿನ್ಯಾಸ ಎರಡು ಬಣ್ಣ ಲಭ್ಯವಿದೆ ನಿಮ್ಗೆ, ಒಂದು ಬ್ಲೂ ಹಾಗೂ ಒಂದು ಪಿಂಕ್, ಎರಡು ಅತ್ಯುತ್ತಮ ಕಲರ್ಗಳಲ್ಲಿ ಕೂಡ ಲಭ್ಯವಿದೆ. ಮತ್ತು ಇದರ ಒಂದು ವೈಶಿಷ್ಟ್ಯ ನೋಡ್ಬೋದು, ಇದು ಫುಲ್ಲಿ ವಾಟರ್ ಪ್ರೂಫ್ ಇಂಡಿಯನ್ ಮೊದಲ ಮೊಬೈಲ್ ನಿಮ್ಗೆ ಫುಲ್ಲಿ ಸಿಕ್ಸ್ಟಿ ನೈನ್ ನಿಮ್ಗೆ I P sixty nine ಇದ್ರಲ್ಲಿ ಬರ್ತದೆ. ಇದರ ವೈಶಿಷ್ಟ್ಯ ಏನಂದ್ರೆ, ಈಗ ಮೊಬೈಲ್ ಒಂದು ವೇಳೆ ನಿಮ್ಮ ನೀರಲ್ಲಿ ಬಿದ್ದರೆ ಅಥವಾ ನೀವು ನೀರಲ್ಲಿ ಹಾಕಿ ತೊಳಿಬಹುದು. ಸ್ವಲ್ಪ ಒಂದು ಝೂಮ್ ಮಾಡಿ ತೋರಿಸಿ. ನೀರಲ್ಲಿ ನಿಮ್ಮ ಮೊಬೈಲ್ ಬಿದ್ದರೂ ಕೂಡ ನಿಮಗೆ ಏನಾಗುದಿಲ್ಲ, ಹಾಗೇನೆ ನಿಮ್ಗೆ ವರ್ಕಿಂಗ್ ಕೂಡ ಆಗುತ್ತೆ. ಮತ್ತು ಇದು ನಿಮ್ಗೆ ಡಸ್ಟ್ ಪ್ರೂಫ್ ಮತ್ತು ಹಾಗೂ ನಿಮ್ಗೆ ಅನ್ಬ್ರೇಕ್ ಪ್ರೂಫ್. ಯಾಕಂದ್ರೆ ಈಗ ನೀವು ಒಂದು ಮೊಬೈಲ್ ಅನ್ನು ಇದರಿಂದ ಒಂದು ಕೆಳಗೆ ಬಿತ್ತು ನಿಮ್ಗೆ ಏನಾಗುದಿಲ್ಲ ಅಂತ ಒಂದು ವೈಶಿಷ್ಟ್ಯವನ್ನು ಈ ಮೊಬೈಲ್ ಅಲ್ಲಿ ನಮ್ಮ ಒಪ್ಪೋ ಕಂಪನಿಯವರು ಪರಿಚಯಿಸಿದ್ದಾರೆ. ಹಾಗಾಗಿ ಇದು ಅವರ ನಿರೀಕ್ಷೆಗಿಂತ ಹೆಚ್ಚಿನ ಮಟ್ಟದಲ್ಲಿ ಸೇಲ್ ಆಗ್ತಾ ಇದೆ. ಯಾಕಂದ್ರೆ ಒಂದು ಮೊಬೈಲ್ ಸೇಲ್ ಆಗ್ಬೇಕಾದ್ರೆ ಅದರ ವೈಶಿಷ್ಟ್ಯದ ಮುಂದೆ ಹೋಗ್ತದೆ. ಕ್ಯಾಮರಾ ಕೂಡ ಅಷ್ಟೇ ಚೆನ್ನಾಗಿದೆ. ಮತ್ತೆ ಈಗ ಮಳೆಗಾಲ, ನಮ್ಗೆ ಮೊಬೈಲ್ ನೀರಿಗೆ ಬಿತ್ತು, ಮೊಬೈಲ್ ಒಡೆದೋಯ್ತು ಅಂತ ಚಿಂತೆ ಇಲ್ಲ ಈ ಮೊಬೈಲ್ ತಗೊಂಡ್ರೆ. ಇದರಲ್ಲಿ ಎರಡು ವೇರಿಯೇಷನ್ ಬರ್ತದೆ, ಒಂದು eight G B one twenty eight G B ಹಾಗೂ eight G B two fifty six ಅಂತ. Eight G B one twenty eight ನಿಮಗೆ ಇಪ್ಪತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಹಾಗೂ ಟೂ ಫಿಫ್ಟಿ ಸಿಕ್ಸ್ ನಿಮಗೆ ಇಪ್ಪತ್ತೊಂಬತ್ತು ಸಾವಿರದ ತೊಂಬತ್ತೊಂಬತ್ತು. ಇದು ನಮ್ಮ ಗ್ರಾಹಕರಿಗೆ ಇದರೊಟ್ಟಿಗೆ ಒಂದು ಆಫರ್ ಮಾಡಿಕೊಟ್ಟಿದ್ದೇವೆ. ಪ್ರತಿಯೊಂದು F twenty seven Pro Plus ಜೊತೆಗೆ ನಿಮಗೊಂದು ಏರ್ಪಾಡ್ಸ್ ಹಾಗೂ ಒಂದು ಸ್ಮಾರ್ಟ್ ವಾಚ್ ಹಾಗೂ ಒಂದು ಪವರ್ ಬ್ಯಾಂಕ್.
ಇದು ಮೂರು ಕೂಡ ನಾವು ಸಂಪೂರ್ಣವಾಗಿ ಮೊಬೈಲ್ ಜೊತೆಗೆ ಉಚಿತವಾಗಿ ಕೊಡ್ತಾ ಇದ್ದೇವೆ ಈ ಆಫರ್ ಅಲ್ಲಿ. ಈ ಆಫರ್ ನಂಗೆ ಗೊತ್ತಿರೋ ಪ್ರಕಾರ ಎಲ್ಲಿ ಇರ್ಲಿಕ್ಕಿಲ್ಲ ಇಷ್ಟು ಆಫರ್. ಈ ಆಫರ್ ಅನ್ನು ಬಾಲಾಜಿ ಮೊಬೈಲ್ಸ್ ನಲ್ಲಿ ಮಾತ್ರ ನಾವು ನಿಮ್ಗೊಂದು ಈ ಒಂದು ಹೊಸ ಒಪ್ಪೋ ಜೊತೆಗೆ ನಾವು ಗಿಫ್ಟ್ ಆಗಿ ಕೊಡ್ತಾ ಇದ್ದೇವೆ. ಈ ನಿಮ್ಗೆ ಆಫರ್ ಖಾಲಿ ಮೂವತ್ತು ತಾರೀಕು ತನಕ ಮಾತ್ರ, ಇನ್ನು ಹತ್ತು ದಿನಗಳ ಕಾಲ ಈ ಆಫರ್ ನಡೀತಾ ಇದೆ. ಮತ್ತೊಂದು ವಿಶೇಷ ಅಂದ್ರೆ, ಈ ಹತ್ತು ದಿನದಲ್ಲಿ ಯಾರೆಲ್ಲ ಗ್ರಾಹಕರು ಖರೀದಿ ಮಾಡ್ತಾರೆ ಅವರಿಗೆ ಕಂಪನಿಯಿಂದ ಒಂದ್ಸಲ ಸ್ಕ್ರೀನ್ ಗಾರ್ಡ್ ಪಕ್ಕನೆ ಹೊಡೆದ್ರೆ ಫ್ರೀಯಾಗಿ ಆರು ತಿಂಗಳೊಳಗೆ ಬದಲಾಯಿಸಿ ಕೊಡ್ತಾರೆ ಕಂಪನಿಯಿಂದ. ಅದು ಕೂಡ ಈ ಉಪಯೋಗವನ್ನು ನಮ್ಮ ಗ್ರಾಹಕರು ಪಡ್ಕೊಳ್ಬೇಕು. ನೀವು ನೋಡ್ಬೋದು, ಕೆಳಗೆ ಬಿದ್ದರೂ ಕೂಡ ನಿಮ್ಗೆ ಈ ಮೊಬೈಲ್ ಏನಾಗುದಿಲ್ಲ. ಅಷ್ಟೊಂದು ಗಟ್ಟಿಮುಟ್ಟಾದ ಒಂದು ಮೊಬೈಲ್ ಅನ್ನು ನಮ್ಮ ಒಪ್ಪೋದವರು ಪರಿಚಯ ಮಾಡಿಕೊಟ್ಟಿದ್ದಾರೆ. ಇದರ ಒಂದು ಉಪಯೋಗವನ್ನು ನಮ್ಮ ಗ್ರಾಹಕರು ಪಡ್ಕೊಳ್ಬೇಕು ಹಾಗೂ ಬಾಲಾಜಿ ಮೊಬೈಲ್ಸ್ಗೆ ಎಂದಿನಂತೆ ನಿಮ್ಮ ಸಪೋರ್ಟ್ ಇನ್ನೂ ಹೆಚ್ಚಿನ ದರ ಕೊಡ್ಬೇಕಂತ ಹೇಳ್ತಾ ಇದ್ದೇವೆ. ಮತ್ತು ನಿಮ್ಗೆ ಇದರ ಬಗ್ಗೆ ಇನ್ನೂ ಹೆಚ್ಚು ನಿಮ್ಗೆ ಕಾರ್ಡ್ ಆಫರ್ ಎಲ್ಲ ಇದೆ. ನಮ್ಮ ಎ ಸಮಾದ ಪ್ರೀತಮ್ ಸರ್ ಅವರು ಈ ಕಾರ್ಡ್ ಬಗ್ಗೆ ನಿಮ್ಗೆ ವಿವರಿಸ್ತಾರೆ.
ಫಸ್ಟ್ ಆಗಿ ನಾವು ಬಾಲಾಜಿ ಮೊಬೈಲ್ಸ್ KARKALAಗೆ ದೊಡ್ಡ thanks Oppo company ಕಡೆಯಿಂದ ಹೇಳಬೇಕು. ಯಾಕಂತ ಹೇಳಿದ್ರೆ ಈ ಒಂದು ಮಾಡೆಲ್ ಸಕ್ಸಸ್ ಆಗಬೇಕು ಅಂದ್ರೆ ನಮ್ಮ ಆಫ್ಲೈನ್ ಅಲ್ಲಿ ರಿಟೇಲರ್ಸ್ ನಮಗೆ ಸಪೋರ್ಟ್ ಮಾಡಬೇಕು. ಅದರಲ್ಲಿಯೂ ಕೂಡ ನಮ್ಮ ಪ್ರಶಾಂತ್ ಸರ್ ಈ ತರ ನಮಗೆ ಸಪೋರ್ಟ್ ಮಾಡಿರುವಂತದ್ದು ನಮಗೆ ತುಂಬಾ ಖುಷಿಯಾಗಿದೆ. On behalf of Oppo, on behalf of ನಮ್ಮ ಕಂಪ್ನಿ ಎಲ್ಲ ಎಂಪ್ಲಾಯೀಸ್ ಪರವಾಗಿ ಪ್ರಶಾಂತ್ ಸರ್ಗೆ ತುಂಬಾ ದೊಡ್ಡ ಧನ್ಯವಾದಗಳು ಸರ್. ಇವಾಗ ನಾವು Oppo F twenty seven Pro Plus model ನ ಲಾಂಚ್ ಮಾಡಿದೀವಿ. ಎಲ್ಲ ಆಲ್ಮೋಸ್ಟ್ ಪ್ರಶಾಂತ್ ಸರ್ ಹೇಳಿದ್ದಾರೆ ಇದರದ್ದು ವೈಶಿಷ್ಟ್ಯತೆ, ಸ್ಪೆಷಾಲಿಟಿ. ಸೊ ಇದು actually India's first I P sixty nine certified smart phone. ಅಂದ್ರೆ ನೀರಿಗೆ ಬಿದ್ರೂ ಕೂಡ ಫೋನ್ ಡ್ಯಾಮೇಜ್ ಆಗುವ ಚಾನ್ಸಸ್ ತುಂಬಾ ಕಮ್ಮಿ. ಇನ್ನೊಂದು ಏನಪ್ಪಾ ಅಂತ ಇದರಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ಆರ್ಮರ್ ಬಾಡಿಯನ್ನು ನಾವು ಯೂಸ್ ಮಾಡಿರುವಂತದ್ದು. So it is very tough, ತುಂಬಾ ಟಫ್ ಆಗಿರುವಂತ ಗ್ಲಾಸ್ ಅನ್ನ ಯೂಸ್ ಮಾಡಿದೀವಿ ಫೋನ್ ಅಲ್ಲಿ. ಆಮೇಲೆ ಅದರೊಟ್ಟಿಗೆ ಸ್ಪೆಷಲ್ ಆಫರ್ಸ್ ನ ನಾವು ಬಾಲಾಜಿ ಮೊಬೈಲ್ ಇಂದ ಕೊಡ್ತಾ ಇದ್ದಾರೆ ಕಸ್ಟಮರ್ಸ್ ಗೆ, ಓಪೋ ಫೋನ್ಸ್ ಗೆ. Not only F twenty seven Pro Plus, ಎಲ್ಲ ಓಪೋ ಫೋನ್ಸ್ಗೂ ಕೂಡ ಒಂದು ಬೆಸ್ಟ್ ಆಫರ್ಸ್, ಬೆಸ್ಟ್ ಡೀಲ್ ಜೊತೆಗೆ ಬಾಲಾಜಿ ಮೊಬೈಲ್ಸ್ ಅಲ್ಲಿ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ನಮ್ಮ ಓಪೋ ಕಸ್ಟಮರ್ಸ್ ಗೆ. ಅದೇ ರೀತಿ ಈ ಫೋನ್ ಒಂದಿಗೆ actually easy E M I ಅಲ್ಲಿ ನೀವು ಈ ಫೋನ್ ನ ಪರ್ಚೇಸ್ ಮಾಡ್ಕೋಬಹುದು. Bajaj Finance, I D F C ಎಲ್ಲದರಲ್ಲೂ ಕೂಡ ಝೀರೋ ಡೌನ್ ಪೇಮೆಂಟ್ ಇದೆ. ಆಮೇಲೆ ಒಳ್ಳೆ ಆಪ್ಷನ್ ಇದೆ ಫೈನಾನ್ಸ್ ಕಸ್ಟಮರ್ಸ್ ಗೆ. ಹಾಗೆ credit card E M I's ಕೂಡ ಅವೈಲೇಬಲ್ ಇದೆ. ಅದರಲ್ಲಿ ಕೂಡ ಕ್ಯಾಶ್ ಬ್ಯಾಕ್, ಸೆಲೆಕ್ಟೆಡ್ ಕಾರ್ಡ್ಸ್ ಗಳಲ್ಲಿ ಕ್ಯಾಶ್ ಬ್ಯಾಕ್ ಆಫರ್ಸ್ ಕೂಡ ನಡೀತಾ ಇದೆ. ಹಾಗೆ ಅದಷ್ಟೇ ಅಲ್ಲದೆ ಕಂಪ್ನಿ ಕಡೆಯಿಂದ ಇವಾಗ ಇದ್ರದ್ದು ಫಸ್ಟ್ ಡೇ ಸೇಲ್ಸ್ ನಡೀತಾ ಇದ್ದು, ಆಲ್ರೆಡಿ ಪ್ರೀ ಬುಕಿಂಗ್ ನಡೀತಾ ಇತ್ತು ನಿನ್ನೆವರೆಗೆ. ಆಲ್ರೆಡಿ ನಲವತ್ತಕ್ಕೂ ಹೆಚ್ಚು ಪ್ರೀ ಬುಕಿಂಗ್ ನ ನಮ್ಮ ಬಾಲಾಜಿ ಮೊಬೈಲ್ಸ್ ಅಲ್ಲಿ ಕಸ್ಟಮರ್ಸ್ ಮಾಡಿದ್ದಾರೆ. ಅವರಿಗೆ ಅಡಿಷನಲ್ ಆಗಿ ಲಿಕ್ವಿಡ್ ಡ್ಯಾಮೇಜ್, ಫಿಸಿಕಲ್ ಡ್ಯಾಮೇಜ್ ಏನೇ ಆದ್ರೂ ಕೂಡ ಕಂಪ್ಲೀಟ್ ಕವರೇಜ್ ಅನ್ನು ನಾವು ಕಂಪ್ನಿ ಕಡೆಯಿಂದ ಆಫರ್ ಮಾಡ್ತಾ ಇದ್ದೀವಿ ಸಿಕ್ಸ್ ಮಂತ್ಸ್ ಗೆ. ಅದೇ ರೀತಿಯಾಗಿ ನೆಕ್ಸ್ಟ್ ಇಪ್ಪತ್ತಾರನೇ ತಾರೀಕುವರೆಗೆ, ಅಂದ್ರೆ ಇವತ್ತಿಂದ ಇಪ್ಪತ್ತಾರನೇ ತಾರೀಕುವರೆಗೆ ಯಾರು ಪರ್ಚೇಸ್ ಮಾಡ್ತಾರೆ, ಡೈರೆಕ್ಟ್ ಆಗಿ ಬಂದು ಇದು ಈ ವಿಡಿಯೋವನ್ನು ನೋಡಿ, ಇಲ್ಲ ಡೈರೆಕ್ಟ್ ಆಗಿ ಬಂದು ಯಾರಾದ್ರು ಪರ್ಚೇಸ್ ಮಾಡೋರಿದ್ರೆ ಅವರಿಗೆ ಸ್ಕ್ರೀನ್ ರಿಪ್ಲೇಸ್ಮೆಂಟ್ ಆಫರ್ ಇರುತ್ತೆ. ಅಂದ್ರೆ ಒನ್ ಟೈಮ್ ಆಗಿ ಸ್ಕ್ರೀನ್ ಏನಾದ್ರು ಡ್ಯಾಮೇಜ್ ಆಗಿ ಪ್ರಾಬ್ಲಮ್ ಆದ್ರೆ ಅದನ್ನ free of cost company repair ಮಾಡಿ ಕೊಡುವಂತ ಆಪ್ಷನ್ಸ್ ಇದೆ. ಸೊ ಇದಿಷ್ಟು Oppo F twenty seven Pro Plus ಅಲ್ಲಿ ಬರುವಂತ offers. Once again I thank you Prashant Shenoy sir for a wonderful opportunity ನಮಗೆ ಸಪೋರ್ಟ್ ಮಾಡಿದ್ದಕ್ಕೋಸ್ಕರ ಹೇಳ್ತಾ, very all the best sir, happy selling, ತುಂಬಾ ಒಳ್ಳೆ ಸೇಲ್ ಆಗಲಿ ಅಂತ ಹೇಳ್ತೀವಿ. Thank you so much sir.
Oppo series ಮೇಲೆ ಇನ್ನೂ ಹೆಚ್ಚಿನ ಆಫರ್ಗಳು ಕೊಡ್ತಾ ಇದ್ದೇವೆ. ಕ್ಯಾಶ್ ಬ್ಯಾಕ್ ಡಿಸ್ಕೌಂಟ್ಗಳಾಗ್ಲಿ, ನಿಮ್ಗೆ ಆಫರ್ ಆಗಲಿ, ನಮ್ಮ ಬಾಲಾಜಿ ಮೊಬೈಲ್ಸ್ ನಲ್ಲಿ ನಿಮ್ಗೆ ಮಾನ್ಸೂನ್ ಆಫರ್ ನಡೀತಿದೆ. ಹಾಗೂ ಕೇವಲ ಒಪ್ಪೋ ಮೊಬೈಲ್ಸ್ ಅಂತಲ್ಲ, ನಮ್ಮ ಎಲ್ಲಾ ಮೇಜರ್ ಬ್ರ್ಯಾಂಡ್ಗಳಲ್ಲೂ ಕೂಡ ಇಂಥ ಆಫರ್ ನಡೀತಿದೆ. ಯಾವುದೇ ನೀವು ಒಂದು ಇಪ್ಪತ್ತು ಸಾವಿರ ಹೆಚ್ಚಿನ ಮೊಬೈಲ್ ಅನ್ನು ಖರೀದಿ ಮಾಡಿದ್ರೆ ನಿಮ್ಗೆ ಪ್ರತಿಯೊಂದು ಖರೀದಿ ಜೊತೆಗೆ ನೀವು ಒಂದು ಸ್ಮಾರ್ಟ್ ವಾಚ್, ಏರ್ಪಾಡ್ಸ್, ನಿಮಗೆ ಪವರ್ ಬ್ಯಾಂಕ್, ಹೀಗೆ ಹತ್ತು ಹಲವಾರು ಆಫರ್ಗಳು ನಮ್ಮ ಪ್ರತಿಯೊಂದು ಮೊಬೈಲ್ ಮೇಲೆ ಇದೆ. ಈ ಆಫರ್ ನಿಮಗೆ ಎಲ್ಲೂ ಸಿಗುದಿಲ್ಲ. ಯಾಕಂದ್ರೆ ನೀವು ಯಾವುದೇ ಒಂದು ಮೊಬೈಲ್ ಪರ್ಚೇಸ್ ಮಾಡಿ ಎಂಟು ಸಾವಿರದಿಂದ ನೀವು ಎರಡು ಲಕ್ಷ ತನಕ ಮೊಬೈಲ್ ನಮ್ಮಲ್ಲಿ ಎಲ್ಲ ಬ್ರ್ಯಾಂಡ್ ಮೊಬೈಲ್ಸ್ ಇದೆ. ಕೇವಲ ಒಪ್ಪೋಗಾಗಿ ಆಫರ್ ಮಾಡಿದಲ್ಲಿ ಇದು ಒಂದು ಹೊಸ ಹೊಸ ಲಾಂಚ್ಗಾಗಿ ಆಫರ್ ಮಾಡಿದ್ದು. ಈ ಆಫರ್ ನಮ್ಮ ಮುನ್ನೂರ ಅರವತ್ತೈದು ದಿನ ಕೂಡ ನಮ್ಮ ಗ್ರಾಹಕರಿಗೆ ನಮ್ಮ ಒಂದು ಬಾಲಾಜಿ ಮೊಬೈಲ್ಸ್ ಲಭ್ಯವಿದೆ. ಅದರಿಂದ ಎಲ್ಲಿ ಖರೀದಿ ಮಾಡುವ ಮುಂಚೆ ನೀವು ಒಂದು ಪ್ರೈಸ್ ಅನ್ನು ನಮ್ಮಲ್ಲಿ ಒಂದು ಕೇಳಿ, ಆಮೇಲೆ ನೀವು ದರವನ್ನು ಪರೀಕ್ಷಿಸಿ ಆಮೇಲೆ ಮೊಬೈಲ್ ಅನ್ನು ಕೊಳ್ಳಿ. ಯಾಕಂದ್ರೆ ನಿಮ್ಗೆ ಇಂಥ ಆಫರ್ಗಳು ನಿಮ್ಗೆ ಎಲ್ಲೂ ಸಿಗುದಿಲ್ಲ ಅಂತ ಒಂದು ನಂಬಿಕೆ ಹಾಗೂ ನಮ್ಮ ಗ್ರಾಹಕರಿಗೆ ಒಂದು ಹೆಚ್ಚಿನ ಆಫರ್ ಕೊಡುವ ಒಂದು ಸಂಸ್ಥೆ ಬಾಲಾಜಿ ಮೊಬೈಲ್ಸ್ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೇನೆ. ಇದು ಸಪೋರ್ಟ್ ಮಾಡಿ ನಮ್ಮ ಎಲ್ಲಾ ಪ್ರೀತಿಯ ಗ್ರಾಹಕರಿಗೂ ಮತ್ತೊಮ್ಮೆ ನಮಸ್ಕಾರಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಹೀಗೆ ಬಾಲಾಜಿ ಮೊಬೈಲ್ಸ್ಗೆ ಬೆಂಬಲ ಕೊಡ್ತಾ ಇರಿ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗಿರ್ಲಿ ಎಂದು ಇಲ್ಲಿಗೆ ನಮ್ಮ ಎರಡು ಮಾತನ್ನು ಮುಗಿಸ್ತಿದ್ದೇನೆ. ಎಲ್ರಿಗೂ ಶುಭವಾಗಲಿ.